ಮತ್ತೊಮ್ಮೆ ಇದು ಜೀವನ ಅಂತಕ್ಕಂಥದ್ದು ಭಗವಂತ ಕೊಟ್ಟಂಥ ಅದ್ಭುತ ಕಾಣಿಕೆ ಇದೆ. ಇದನ್ನ ದೇವ್ರ ಮೆಚ್ಚಂಗೆ ಬದುಕಬೇಕು. ದೇವ್ರು ಎದಕ್ಕೆ ಮೆಚ್ತಾನ ಭಾಳ ಜನ ತಿಳ್ಕೊಂಡಿರ್ಬೇಕು. ಗುಡಿ ಗುಂಡಾರ್ ದೇಗುಲ ಏನೇನೋ ಅಂತ ತಿಳ್ಕೊಂಡಿರ್ಬೇಕು. ಆದ್ರೆ ನಡೆ ನುಡಿ ಆಚಾರ ವಿಚಾರ ಎಲ್ಲಿ ಚಲೋ ಇರ್ತದೆ ಅದಕ್ಕೆ ದೇವರು ಮೆಚ್ಕೋತಾನೆ. ಯಾಕಂದ್ರೆ ಸತ್ಯಕ್ಕ ತಾಯಿಯವ್ರಂತ 12ನೇ ಶತಮಾನದಾಗ ಕಸ ಗುಡಿಸ್ತಕ್ಕಂಥವ್ರು ಅವರು. ನಿಜವಾದ ಪೂಜೆ ಯಾವುದು, ನಿಜವಾದ ನಿಯಮಗಳು ಯಾವುವು, ಆ ವಚನಗಳಲ್ಲಿ ಅವ್ರು ಹೇಳ್ತಾರೆ. ನಮ್ಮ ನಡೆ, ನಮ್ಮ ನುಡಿ, ನಮ್ಮ ವ್ಯಕ್ತಿತ್ವನೇ ಚೆನ್ನಾಗಿದ್ರೆ ದೇವರು ಮೆಚ್ಕೋತಾನೆ. ಆ ಒಂದು ಆ ನಡವಳಿಕೆನೇ ಎಲ್ಲಕ್ಕಿಂತ ದೊಡ್ಡದು. ಯಾಕಂದ್ರೆ ಇದು ಯಾರೂ ಇಲ್ಲಿ ಖಾಯಂ ಇರೋರು ಇಲ್ಲ. ಇರಸ್ತನ ಒಳ್ಳೇದು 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 ಮಾಡಿ ಇಲ್ಲದ ಖಾಯಂ ನಮ್ಮೆಲ್ಲರದ್ದು ಎಲ್ಲದ ಅಲ್ಲೇ ಹೋಗೋದದ. ಆದ್ರೆ ಇರಸ್ತನ ಒಳ್ಳೇದು ಮಾಡೋದು. ಒಬ್ಬರು ಯಾರೋ ಬಂದು ಕೇಳಿದ್ರು, ದೇವರು ಬಂದು ಕೇಳ್ದ, ನಿಂಗೇನು ವರ ಬೇಕು? ಆಗೆಲ್ಲ ಜನಗಳು ಸೇರಿದ್ರು. ಅವರು ವರ ಏನು ಬೇಕು ಅಂದ್ರೆ, ಇಷ್ಟೆಲ್ಲ ಕೊಟ್ಟಿದ್ದು ಭಗವಂತನೇ, ಮಸ್ತ್ ಮಸ್ತ್ ಇದ್ದೀವಿ. ಒಬ್ಬ ತಾಯಿ ಅಂದಳು, ನಾನೇ ನಿನಗೆ ಕಾಣಿಕೆ ಕೊಡ್ಬೇಕಲ್ಲತ್ತೀನಿ. ಮತ್ತೊಬ್ಬಕ್ಕಿ ತಾಯಿ ಎದ್ದು ನಿಂತಳಂತ, ಸಂಪತ್ತು ಕೊಡ್ಬೇಕಲ್ಲತ್ತೀನಿ. ಮತ್ತೊಬ್ಬಕ್ಕಿ ಎದ್ದು ನಿಂತಳಂತ, ನಾನು ನಿನಗೆ ಅಭಿಷೇಕ ಮಾಡ್ಬೇಕಲ್ಲತ್ತೀನಿ. ಆಗ ಭಗವಂತ ಅಂದ ಅಂತ, ಓ ಮಹಾಜನಗಳೇ, ಓ ಮಹಾಜನತೆಗಳೇ, ನೀವೇನು ನನಗೆ ಕಾಣಿಕೆ ಕೊಡ್ಬೇಕಲ್ಲತ್ತೀರಿ, ನಾ ಕೇಳಿದ್ದು ಕೊಡ್ತೀರೇನು? ಅಯ್ಯೋ, ನೀವೇನು ಕೇಳ್ತೀರಿ ಎಲ್ಲವೂ ನಿನ್ನದೇ, ಎಲ್ಲವೂ ನಿನ್ನದೇ. ನೀ ಕೊಟ್ಟಿದ್ದು ನಿಂಗೆ ಕೊಡ್ಲಕ್ಕೆ ಏನದ? ನಾ ಕೇಳಿದ್ದೇ ಕೊಡ್ಬೇಕು. ಓ, ನೀವು ಕೇಳಿದ್ದೇ ಕೊಡ್ತೀವಿ. ಎಲ್ಲರೂ ಒಂದೇ ಧ್ವನಿದಿಂದ ಹೇಳಿದ್ರು. ಲಕ್ಷ ಲಕ್ಷ ಜನ ಸೇರಿದ್ರು. ಆವಾಗ ಭಗವಂತಂದ, ನಿಮ್ಮದು ಹಣ ಬೇಡ, ನಿಮ್ಮ ಸಂಪತ್ತು ಬೇಡ, ನಿಮ್ಮ ಅಭಿಷೇಕ ಬೇಡ, ಮತ್ತೆ ಏನು ಬೇಕು ಗುರುವೇ? ಏನಿಲ್ಲ, ನಾನೇನು ಸೃಷ್ಟಿ ಮಾಡಿದ್ದಲ್ಲ, ಈ ಭೂಮಂಡಲ ಕೆಡಿಸಲ್ದಂಗೆ, ನಿಮ್ಮ ಶರೀರ ಕೆಡಿಸ್ಕೊಂಬಲ್ದಂಗೆ, ಮತ್ತೊಬ್ಬರಿಗೆ ಕಣ್ಣೀರು ತರ್ಸಲ್ದಂಗೆ ಬದುಕ್ತಿರಲ್ಲ, ಅದೇ ನನಗೆ ದೊಡ್ಡ ಕಾಣಿಕೆ ಅಂತಕ್ಕಂಥ ಆ ಭಗವಂತ ಹೇಳ್ದ. ಅಂದ್ರೆ ಈ ಭೂಮಂಡಲ ಎಷ್ಟು ಚಲೋ ಅದ, ಸ್ವಲ್ಪ ಕಾಳು ಹಾಕಿದ್ರ ಮಸ್ತ್ ಫಲ ಕೊಡ್ತದೆ. ಏನಿದು ಈ ಪಂಚೇಂದ್ರ ತಯಾರಾಗೋದು ಮಣ್ಣಿನಿಂದ, ಎಲ್ಲವೂ ಮಣ್ಣಿನಿಂದ ತಯಾರಾಗ್ತದೆ. ಈ ಹೂವು, ಈ ಹಣ್ಣು, ಕಾಯಿ ಎಲ್ಲವೂ ತಯಾರಾಗೋದು ಇದು ಮಣ್ಣಿನಿಂದನೇ. ಈ ಮಣ್ಣು ಕೆಡಿಸಬೇಡ, ಯಾಕೆ ಇದು ಮಣ್ಣು ಅಲ್ಲ, ಇದು ಚಿನ್ನ ಅದ. ಇದು ಬಹಳ ಮಣ್ಣಿನಾಗ ಹುಟ್ಟಿ ಮಣ್ಣಿನಾಗ ಮಣ್ಣಾಗೆ ಹೋಗೋದದ. ಇದು ಕೆಡಿಸ್ಬೇಡ ಓ ಮಹಾಜನತೆಗಳೇ, ಶರೀರ ಕೆಡಿಸ್ಕೋಬೇಡ. ಯಾಕಂದ್ರೆ ಇದು ದೇವ್ರು ಕೊಟ್ಟಂತ ಅದ್ಭುತ ಕಾಣಿಕೆ. ಎದೆದಕ್ಕೂ ಗುಡಿ ಗುಂಡಾರಂದ್ರು ಬಸವಣ್ಣವ್ರು ಏನಂದ್ರು, ದೇಹವೇ ದೇಗುಲ ಅಂತ ಕರೆದ್ರು. ಅಂದ್ರೆ ಇದು ಶರೀರ, ಇವತ್ತು ಇದೇ ಶರೀರದಿಂದ ಎಂತೆಂಥ ಸಾಧನೆಗಳಾಗ್ಯಾವ. ಇದೇ ಕೈದಿಂದ ಶಿಲ್ಪಿಕಾರರು ಎಷ್ಟು ಚಲೋ ಚಲೋ ಮೂರ್ತಿಗಳು ತಯಾರು ಮಾಡ್ಯಾರ, ಎಷ್ಟು ಪ್ರವಾಸಿ ತಾಣಗಳು ಇವತ್ತು ಇಷ್ಟು ಹೊಸ ಟೆಕ್ನಾಲಜಿ ಬಂದ್ಯಾದ. ಆದ್ರೆ ಇವತ್ತಿನಕ್ಕಿಂತ ಹಿಂದೆ ಏನೂ ಕಾಲೇಜು, ಸಾಲಿ, ವಿಶ್ವವಿದ್ಯಾಲಯದಾಗ ಓದಲ್ದವ್ರು ಕೂಡ ಎಷ್ಟು ಚಲೋ ಮೂರ್ತಿಗಳು ಮಾಡ್ಯಾರ, ಎಷ್ಟು ಚಲೋ ಅವು ಕಲ್ಲುಗಳೆಲ್ಲ ಕೆತ್ತ್ಯಾರ. ಅದು ನೋಡ್ಲಿಕ್ಕೆ ಪ್ರಪಂಚದ ಜನ ಈ ಬದಾಮಿ, ಐಹೊಳೆ, ಪಟ್ಟದಕಲ್ಲು, ಹಂಪಿ ಇದೇ ಕೈದಿಂದ ಎರಡೂ ಕಣ್ಣಿಲ್ಲ ಲಕ್ಷ ಲಕ್ಷ ಜನರಿಗೆ ಸಂಗೀತಗಾರರನ್ನ ನಿರ್ಮಾಣ ಮಾಡ್ಯಾರ ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು. ಒಬ್ಬ ತಾಯಿಗೆ ನಿನಗೆ ಮಕ್ಕಳಿಲ್ಲ, ನೀ ಬಂಜಿ ಇದ್ದೀನಿ, ಬರಬೇಡ ಅಂತ ಜನ ಮಾತಾಡ್ತಿದ್ರು. ಒಳ್ಳೆ ಕಾರ್ಯದಾಗ ನೀ ಬರಬೇಡ ಅಂತಿದ್ರು. ಆ ತಾಯಿ ಅಂದಳು, ಈ ದೇವ್ರು ಕೊಟ್ಟನಿದು ಅದ್ಭುತ ಶರೀರದ, ನನಗೆ ಮಕ್ಕಳಿಲ್ಲ ಅಂದಿರಲ್ಲ ಅಂತ ಒಂದು 10 ವರ್ಷ ತಪಸ್ಸು ಮಾಡಿದಳು. 10 ವರ್ಷ ತಪಸ್ಸು ಮಾಡಿ ಆ ಹೈವೇ ಮ್ಯಾಗ 1000 ಗಿಡ ನೆಟ್ಟಿಸಿದಳು. ಬರ್ರಿ ನನ್ನ ಮಕ್ಕಳು ಎಷ್ಟಾವ ತೋರಿಸ್ತೀನಿ. 1000 ಗಿಡ ನೆಟ್ಟಿಸಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕ ಹೇಳಿದಳು, ಇವೇ ನನ್ನ ಮಕ್ಕಳು ಅಂತಕ್ಕಂಥ ಹೇಳಿದ ತಾಯಿ ಸಾಲು ಮರದ ತಿಮ್ಮಕ್ಕ. ಈ ಶರೀರ ಎಷ್ಟು ಅಸಲಿಗೆ ಬಸವಣ್ಣವ್ರ ದೇಹವೇ ದೇಗುಲ ಅಂತ ಕರೆದ್ರು. ಅಂದ್ರೆ ಇದಕ್ಕೆ ನಾವು ಕೀಳಿರ್ಮೆ ಅಂತ ಮಾಡ್ಕೋಬಾರ್ದು, ಇದ್ರಾಗೆ ಎಲ್ಲ ಅದ. ನನಗೇನು ಕೊಟ್ಟಿ ಅನ್ನೋದಕ್ಕಿಂತ ಈ ಶರೀರ ಕೊಟ್ಟನಲ್ಲ ಭಗವಂತ, ಇದ್ರ ಮುಂದೆ ನಾವು ಏನು ಬೇಕದು ಸಾಧಿಸ್ಬೋದು. ಬಂಜಿ ಇದ್ದವರು, ಮಕ್ಕಳು ಇಲ್ದವ್ರು ಸಾಧಿಸಿದ್ರು, ಕಣ್ಣು ಇಲ್ದವ್ರು ಸಾಧಿಸಿದ್ರು, ಕೈ ಇಲ್ದವ್ರು, ಕಾಲು ಇಲ್ದವ್ರು, ಈ ಶರೀರನೇ ಅಷ್ಟು ಚಲೋ ಅದ. ಒಳ್ಳೇದು ಒಳ್ಳೇದು ಮಾಡ್ಕೋತ ಹೋದ್ರು ಅವೆಲ್ಲ ಸಾಧ್ಯ ಆಗ್ತಾವ. ಮತ್ತೊಂದು ಹೇಳಿದ್ರು, ಮತ್ತೊಬ್ಬರಿಗೆ ಕಣ್ಣೀರು ತರಿಸಿದ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಳು, ಚಂದ್ರನ ಕಳಂಕ ಬಿಡದಂತಾಯಿತೆ. ಅದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶಿವಯೋಗಿ ಸಿದ್ದರಾಮೇಶ್ವರು ಅವ್ರು ಹೇಳ್ತಾರೆ, ನೀವು ಎಲ್ಲರೂ ದೇವರಾಗ್ಬೋದು. ಎದ್ರದಿಂದ ಅಂದ್ರೆ ಮತ್ತೊಬ್ಬರು ಮನ್ಸು ಕೆಡಿಸ್ಬೇಡ, ಮತ್ತೊಬ್ಬರು ಮನಿ ಹೊಡಿಬೇಡ, ಮತ್ತೊಬ್ಬರನ್ನ ಹಾಳು ಮಾಡಬೇಡ. ಯಾರು ಅವು ಬಿಟ್ಕೊಟ್ಟು ನಡೀತಾರೋ ಒಳ್ಳೆ ರೀತಿಯಿಂದ ನಡೀತಾರೆ. ನಂಗೆ ಏನೋ ಮಾಡ್ಯಾರ ನಾ ಅವ್ರಿಗೆ ಒಳ್ಳೇದು ಮಾಡೋದಷ್ಟೇ, ನಂಗೆ ಕೆಡಕ್ ಮಾಡ್ಯಾರಂದ್ರೆ ಮತ್ತೆ ದೇವ್ರು ಅವ್ರಿಗೆ ಯಾರ ಮಾಡ್ತಾರೆ. ನಮಗ ನಾ ತಪ್ಪು ಮಾಡಿ ನನಗೂ ಬಿಡಲ್ಲ, ಎಲ್ಲರಿಗೂ ಅದು ಆಗ್ತದೆ. ಅದ್ರ ಸಲಕ್ ನಾವು ಒಳ್ಳೇದು ಮಾಡ್ಕೋತ ಹೋದಾಗ ನಾವು ಕೂಡ ಶರಣರಾಗ್ಬೋದು, ಸಂತರಾಗ್ಬೋದು, ಮಹಾತ್ಮರಾಗ್ಬೋದು ಅಂತ ಸಂದೇಶ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥದ್ದಿದೆ. ಆ ಬದುಕನ್ನ ಎಲ್ಲರೂ ರೂಪಿಸ್ಕೋಬೇಕು. ಇವರೆಲ್ಲ ರೂಪಿಸ್ಕೊಂಡಾರಂತೆ ಇವರೆಲ್ಲ ಇಂತಿಂಥ ಸ್ಥಾನದ ಮೇಲೆ ಇದ್ದಾರೆ, ಇಂಥ ಅಧಿಕಾರದಾಗಿದ್ದಾರೆ. ಯಾಕೆ ಇದು ಎಲ್ಲ ಕ್ಷಣಿಕ ಇವೆಲ್ಲ. ಇರಸ್ತನ ಒಳ್ಳೇದು ಒಳ್ಳೇದು ಮಾಡ್ಕೋತ ಹೋಗೋದೇ ಜೀವನದ ಅಂಥ ಬದುಕು. ಇಲ್ಲೆಲ್ಲರೂ ಆ ನಿಟ್ಟಿನಲ್ಲಿ ಬಾಳಿ ಬದುಕ್ತಾ ಇದ್ದಾರೆ. ಅವರ ಬದುಕೇ ಒಂದು ಉಳಿದವರಿಗೆಲ್ಲ ಅದೊಂದು ಆದರ್ಶ ಇದೆ. ಜಾನಪದ ಅಧ್ಯಕ್ಷರು, ಇಲ್ಲೆಲ್ಲ ವಿದ್ವಾಂಸರು, ಎಲ್ಲ ಅಧಿಕಾರಿಗಳು, ಎಲ್ಲರದು ದೊಡ್ಡ ಕೊಡುಗೆ ಇದೆ. ಅವರಿಗೆಲ್ಲ ಆ ಭಗವಂತ ಬಸವಣ್ಣವರು ಶರಣರ ಆಶೀರ್ವಾದದಿಂದ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಿಷ್ಟು ಈ ಒಂದು ಜಾನಪದ ಲೋಕ ಇನ್ನ ಅದರ ಹಿರಿಮೆ ಗರಿಮೆ ಇನ್ನ ಎಲ್ಲರೂ ಕೂಡ್ಕೊಂಡು ಹೆಚ್ಚಿಸ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ನಮ್ಮ ಮಠಕ್ಕೆ ಬಂದಿದ್ದ ಸಲುವಾಗಿ, ನಮ್ಮ ಭಾಗಕ್ಕೆ ಬಂದಿದ್ದ ಸಲುವಾಗಿ ಹೇಳ್ತಾರೆ, ಕೂಡಲ ಸಂಗನ ಶರಣರು ಶರಣ ನಮ್ಮ ಇದಕ್ಕೆ ಬಂದು ಶರಣರ ಬರವೆಮಗೆ ಪ್ರಾಣ ಜೀವಾಳ ಅಂತ ಹೇಳ್ಯಾರ. ಯಾಕಂದ್ರೆ ನೆಂಟರ ಅಪ್ಪಗಳು ಯಾವಾಗ ಭೀ ಹೇಳ್ತಾರೆ, ನೆಂಟರು ಬಂದ್ರು ಸಮಯಕ್ಕಿಂತನೂ ಹೊರಗಿನವ್ರು ಬಂದವ್ರಿಗೆ ನಾವು ಸಮಯ ಕೊಡ್ಬೇಕಂತ. ಅಂದ್ರ ನೆಂಟರು ಬರೋದು ತನ್ನ ವೈಯಕ್ತಿಕ ಇರ್ತದೆ, ಇವರೆಲ್ಲ ಬರೋದಂದ್ರೆ ಸಮಾಜ ಹಿತಕ್ಕಾಗಿರ್ತದ ಅಂತಕ್ಕಂಥ ಸಂದೇಶ ಇದೆ. ಅದ್ರ ಸಲುವಾಗಿ ಶರಣರು ಬರುವೆಮಗೆ ಪ್ರಾಣ ಜೀವಾಳ ಅಂತ ಹೇಳ್ಯಾರ. ಅದು ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು. ಅಂತ ಒಂದು ತಾವೆಲ್ಲ ಬಂದಿದ್ದೆ ಒಂದು ನಮಗೆ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇಲ್ಲಿ ಇದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸಿಗಲಿಲ್ಲ. ಅಂಥ ಸಂದರ್ಭದಾಗ ಮೊಟ್ಟ ಮೊದಲು ಡಾಕ್ಟರ್ ಚನ್ನಬಸವ ಪಟ್ಟದೇವರು, ನಮ್ಮ ಗುರುಗಳು 109 ವರ್ಷ ಬಾಳಿ ಬದುಕಿ 1924ರಲ್ಲಿ ಇಲ್ಲಿ ಪಟ್ಟಾಭಿಷೇಕ ಆಗ್ತದೆ. 36ರಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅಂತ ಮುಷ್ಟಿ ಫಂಡದಿಂದ ಸಂಸ್ಥೆ ಕಟ್ತಾರೆ. ಈ ಭಾಗದ ಜನ ಎಲ್ಲ ಜ್ಞಾನಿಗಳಾಗಬೇಕು, ಈ ಭಾಗದ ಜನರದಿಂದ ಇನ್ನ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳಕಾಗಬೇಕು ಈ ಜನರದಿಂದ ಅಂತೇಳಿ ಅವ್ರು ಮುಷ್ಟಿ ಫಂಡದಿಂದ ಸಂಸ್ಥೆ ಕಟ್ಟಿ ಇವತ್ತು ಅದನ್ನ ಖಂಡ್ರೆಯವರು ಅದು ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಸಂಸ್ಥೆನೇ ನಮ್ಮ ಗುರುಗಳು ಫೌಂಡರು ಅದನ್ನ ಬೆಳೆಸಿ ಇವತ್ತು ಅಲ್ಲಿ ಕಲ್ತಂಥವ್ರು ಜಗತ್ತಿನ ತುಂಬ ಇದ್ದಾರೆ. ಅದು ಸ್ವಾತಂತ್ರ್ಯಕ್ಕಿಂತ ಮೊದಲು. ಮತ್ತು ಏಕೀಕರಣ ಇಲ್ಲೆಲ್ಲ ಇವತ್ತು ಇವು ತಾಲೂಕುಗಳು, ಜಿಲ್ಲೆಗಳು, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ 10-15 ಕಿಲೋಮೀಟರ್ ಆಗಣಕ್ಕೆ ಇಲ್ಲಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಆರಂಭ ಆಗ್ತದ. ಅವೆಲ್ಲ ಇವತ್ತು ಕರ್ನಾಟಕದಾಗ ಈ ಊರುಗಳು ಉಳ್ದಾವಂದ್ರ ಅದು ಶ್ರೇಯಸ್ಸು ಡಾಕ್ಟರ್ ಚನ್ನಬಸವ ಪಟ್ಟದೇವ್ರಿಗೆ ಸಲ್ತದೆ. ಆ ನಿಜಾಮ್ ಆಳುವಾಗ ಹೊರಗೆ ಉರ್ದು ನಾಮಫಲಕ ಹಾಕಿ ಕನ್ನಡ ಕಲಿತು, ಯಾಕಂದ್ರೆ ಇಲ್ಲಿ ಉರ್ದುನೇ ಆಡಳಿತ ಭಾಷೆ ಇದು. ಹೀಗಾಗಿ ಅವ್ರಿಗೆ ಗೊತ್ತಿತ್ತು ಕನ್ನಡನೇ ಎಲ್ಲಕ್ಕಿಂತ ಅದೇ ಮುಂದಿನ ಇದ್ರಲ್ಲಿ ಅದು ಚಲನೆ ಇರ್ತದಂತ ತಿಳ್ಕೊಂಡೆ ಹೊರಗೆ ಉರ್ದು ನಾಮ ಫಲಕ ಹಾಕಿ ಕನ್ನಡ ಕಲಿಸ್ರು. ಕನ್ನಡ ಕಲಿಸುವಾಗ ನಮ್ಮ ಮಕ್ಳಿಗೆ ಐನಾರ್ ಮಾಡ್ಬೇಕಂತ್ರೆ, ನಮ್ಮ ಮಕ್ಳಿಗೆ ಹಿಟ್ಟು ಬೇಡಿಸ್ಬೇಕಂತ್ರೆ ಅಂತ ಅಪ್ಪಗಳಿಗೆಲ್ಲ ಜಗಳ ತೆಗಿತಿದ್ರು. ಆದರೂ ಅವ್ರದ್ದು ಅವು ಮಾತುಗಳೆಲ್ಲ ಅವು ಸಕಾರಾತ್ಮಕ ತಗೊಂಡು ಅಪ್ಪಗಳ್ದು ಏನದ ಅದು ವಿದ್ಯೆ ಕೊಟ್ಟರು. ಇವತ್ತು ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್ ಅನುಭವ ಮಂಟಪ ಅದು ಮತ್ತೆ ಮರೆಯಾಗಿತ್ತು. ಅದಕ್ಕೆ ಜೀವದ ಕಳೆ ತುಂಬಿದವರೇ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಒಂದು ಕಾಲ ಒಂದು ಸಮಯ ಹೆಂಗಿತ್ತು ಅಂದ್ರೆ, ದಲಿತರು ಅಂದ್ರೆ ಯಾವ ರೀತಿ ಒಬ್ಬರೊಬ್ಬರು ಹತ್ತಿರ ಬರ್ಗುಡ್ತಿದ್ದಿಲ್ಲ, ಬಾವಿ ಮ್ಯಾಗ ನೀರಿಗೆ ಸುದಕ್ಕೆ ಹತ್ತಿರ ಇದಾಗ್ಬಿಡ್ತಿಲ್ಲ. ಅಂಥ ಸಂದರ್ಭದಾಗ ಯಾರೂ ಮುಟ್ಟಲಾರ್ದ ಸಂದರ್ಭದಾಗ ದಲಿತರಿಗೆ ಮಠದಾಗ ಕೂಡಿಸಿ ನೀರು ಕೊಟ್ಟಂಥ ಶ್ರೇಯಸ್ಸು ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ. ಆ ದಲಿತರ ಓಣಿದಾಗ ಹೋಗಿ ಅಲ್ಲಿ ಇಷ್ಟಲಿಂಗ ದೀಕ್ಷೆ ಮಾಡಿದ್ರು. ದಲಿತರ ಓಣಿದಾಗ ಹೋಗಿ ಅವ್ರ ಮನೆಗೆ ಹೋಗಿ ಪ್ರಸಾದ ಮಾಡಿದ್ರು. ಇವತ್ತು ಸಿದ್ದರಾಮ ಶರಣರು ಬೆಲ್ದಾಳ್ ಅಂತ ಹೆಸರು ಕೇಳಿರ್ಬೋದು. ಅವ್ರಿಗೊತ್ತು ರಾಜ್ಯ ಮಟ್ಟದಾಗ ದೊಡ್ಡ ಹೆಸರಿದೆ. ಅವರು ದಲಿತರು, ಆದ್ರೆ ಅವ್ರಿಗೆ ತನ್ನ ಜೊತೆ ಈಗ ಗದಿಗೆ ಮ್ಯಾಗ ಕೂಡ್ಬೇಕಂದ್ರೆ ಚನ್ನಬಸವ ಪಟ್ಟದೇವರು ಶರಣರು ಒಂದೇ ಇದ್ರ ಮ್ಯಾಗ ಕೂಡ್ತಿದ್ರು. ಅಂದ್ರೆ ಯಾವತ್ತು ಬಸವಣ್ಣವ್ರ ಸಿದ್ಧಾಂತ, ಬುದ್ಧನ ಸಿದ್ಧಾಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಿದ್ಧಾಂತಗಳೇ ಅದನ್ನ ಕಾರ್ಯರೂಪಕ್ಕೆ ತಂದವರೇ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅವ್ರ ಪರಂಪರೆಗಳೇ ಮತ್ತೆ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ ಶ್ರೇಯಸ್ಸು ಈಗಿನ ನನ್ನ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಇಲ್ಲಿ 400 ವಿದ್ಯಾರ್ಥಿಗಳು ಊಟ, ವಸತಿ, ಶಿಕ್ಷಣ ಉಚಿತವಾಗಿ ಕೊಡ್ತಾರೆ. ಇಲ್ಲಿ ಯಾರನ್ನು ಏನೂ ಗೊತ್ತಿಲ್ಲ, ಯಾವ ಊರು ಯಾವ ಇದು ಏನೂ ಗೊತ್ತಿಲ್ಲ, ಎಲ್ಲರೂ ನನ್ನ ಮಕ್ಕಳು ಎಂಬ ಭಾವ ಇಟ್ಕೊಂಡು ಅಪ್ಪೋರು ಇಲ್ಲಿ ಅನ್ನ, ಆಶ್ರಯ, ಶಿಕ್ಷಣ ಕೊಟ್ಟಿದ್ದಾರೆ. ಮತ್ತು 20,000 ಮಕ್ಕಳು ಇಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ. ಇಡೀ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದಲ್ಲಿ 20,000 ಮಕ್ಕಳು ಶಿಕ್ಷಣ ಪಡೀತಾ ಇದ್ದಾರೆ. ಅದ್ರ ಜೊತೆ ಜೊತೆ ಇಲ್ಲಿ ಬೀದರ್ದಲ್ಲಿ ಒಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಅಂತ ಮಾಡಿದ್ದಾರೆ. ಅಲ್ಲಿ ಪ್ರತಿ ವರ್ಷ ಹೆಣ್ಣು ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ಒಂದು ಉಚಿತವಾಗಿ ಕೊಡ್ತಾರೆ ಊಟ, ವಸತಿ, ಶಿಕ್ಷಣ. ಅಲ್ಲೊಂದು 60 ಮಕ್ಕಳು ಪ್ರತಿ ವರ್ಷ ಪರೀಕ್ಷೆ ನಡೆಸಿ ಅಲ್ಲೆಲ್ಲನೇ ಉಚಿತವಾಗಿ ಕೊಡ್ತಾರೆ. ಆ ಮಕ್ಕಳದ್ದು ಅವ್ರದ್ದು ಜ್ಞಾನ, ಅವ್ರದ್ದು ಅಲ್ಲಿ ಕಲ್ತಿರ್ತಕ್ಕಂಥದ್ದು, ಒಬ್ಬ ಪ್ರಾಧ್ಯಾಪಕರ ಹಂಗೆ ಅವರು ಉಪನ್ಯಾಸ ಎಲ್ಲ ಕೊಡ್ತಾರೆ. ಇಂಥದ್ದೆಲ್ಲ ಜನಪರ, ಜೀವಪರ. ಇವತ್ತು ಎಷ್ಟೋ ವಿಧವೆಯರಿಗೆ ಆಶ್ರಯ ಕೊಟ್ಟವರೇ ಒಂದು ಆಶ್ರಯ ತಾಣ ಅಂದ್ರೆ ಅದು ಭಾಲ್ಕಿ ಮಠ. ಅದಕ್ಕೆಲ್ಲ ಆ ತಾಯಿಂದಿರು ಯಾರೋ ಏನೇನೋ ಕಳ್ಕೊಂಡಿದ ಅಂದ್ರೆ ಅಂಥವ್ರಿಗೆ ಶಿಕ್ಷಣ ಕೊಟ್ಟು ಆ ಮಕ್ಕಳಿಗೆ ಗೊತ್ತು IIT, NEET, NDA, pilot ಇಂಥ ಇದರಲ್ಲೆಲ್ಲ ಅವರೆಲ್ಲ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅದು ಇಲ್ಲೇ ಒಂದು ಬರುವ ದಾರಿಯಲ್ಲೇ ಗುರುಕುಲ ಅಂತ ಒಂದು 60 ಎಕರೆ ಕ್ಯಾಂಪಸ್ ಇದೆ. ಅಲ್ಲಿ ಒಂದು 7,500 ಮಕ್ಕಳು ಇರ್ತಾರೆ. ಅಂದ್ರೆ LKGಯಿಂದ ಡಿಗ್ರಿವರೆಗೆ. ಅಲ್ಲಿ ಒಂದು ಗೋಶಾಲೆ ಇದೆ, ಇನ್ನೊಂದು ಒಂದು ಅಡಾಪ್ಷನ್ ಸೆಂಟರ್, ದತ್ತು ಕೇಂದ್ರ. ತಿಪ್ಪಿ ಮ್ಯಾಗ ಚರಂಡಿ ಮ್ಯಾಗ ಬಿದ್ದಂಥ ಮಕ್ಕಳಿಗೆ ಪಾಲನೆ ಪೋಷಣೆ ಮಾಡಿ ಇವತ್ತು 110 ಮಕ್ಕಳಿಗೆ, ಯಾರಿಗೆ ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು ಕೊಟ್ಟವರೇ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅದು ವಿಶೇಷವಾಗಿ ಆ ಒಂದು ಮನೆತನದವರು ನಮಗೆ ಬೆಳಕಾಗಿರಿ ನೀವು. ನಮ್ಮ ಮನೆಗೆ ಎಲ್ಲ ಇತ್ತು, ಮಗು ಇರಲಿಲ್ಲ. ಇವತ್ತು ನಮ್ಮ ಮಕ್ಕಳು ನೀವು ಕೊಟ್ಟಿರಂತಿ. ಅದು ಕಾರಾ ಗೈಡ್ಲೈನ್ಸ್ದಲ್ಲಿ ಬರ್ತದೆ, ಅರ್ಜಿ ಹಾಕಬೇಕಾಯ್ತದೆ. ಅದು ನಿಯಮ ಏನದನು ಆ ನಿಯಮ ತಕ್ಕಂತೆ ಅಪ್ಪಗಳು ಇಡೀ ನಮ್ಮ ನಾಡಿನಲ್ಲೇ ಒಬ್ಬರು ಸನ್ಯಾಸಿಗಳು ನಡೆಸೋದು ಯಾವುದಾದ್ರೂ ಇದ್ರೆ ಅದೇ ಭಾಲ್ಕಿ ಮಠದಂತಕ್ಕಂಥ ಮಾತು, ಗೋರು ಚನ್ನಬಸಪ್ಪನವ್ರು ಹೇಳಿರ್ತಕ್ಕಂಥ ಮಾತು. ಮಠಾಧೀಶರ ಮುಂದೆ ಏನ್ರ ನೀವು ಮಠಕ್ಕೆ ಪೀಠಾಧಿಪತಿ ಆಯ್ತೀರ ಅಂದ್ರೆ ಭಾಲ್ಕಿ ಮಠಕ್ಕೆ ಬಂದು ನೀವು ಟ್ರೈನಿಂಗ್ ತಗೊಂಡೆ ನೀವು ಪಟ್ಟಾಭಿಷೇಕ ಮಾಡ್ಕೊಳ್ರಿ ಅಂತಕ್ಕಂಥ ಮಾತು ಇತ್ತೀಚಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷ ಗುರು ಚನ್ನಬಸಪ್ಪವ್ರು ಹೇಳಿದ್ರು. ಹೀಗಾಗಿ ಒಟ್ಟಾರೆ ಇಲ್ಲೆಲ್ಲ ಬಸವಣ್ಣವ್ರ ಕಾರ್ಯನೇ ಇಲ್ಲೆಲ್ಲ ನಡೀತಾ ಇದೆ. ಇವತ್ತು ಅನುಭವ ಮಂಟಪ ಕೂಡ ಸರ್ಕಾರದಿಂದ ಆಗ್ಲಿಕ್ಕೆ ಅದು ನಮ್ಮ ಗುರುಗಳದೇ ನೇರವಾಗಿ ಯಡಿಯೂರಪ್ಪವ್ರು ಬಂದಾಗ ಅವ್ರಿಗೆ ಹೇಳಿದ್ರು, ಬಸವಣ್ಣವ್ರು ನಿಮಗೆ ಅನುಭವ ಮಂಟಪ ಕೆಲಸ ಮಾಡ್ಕೋಬೇಕಂತ ನಿಮಗೆ ಬಸವಣ್ಣವ್ರು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಾರ, ನೀವು ಇದು ಮಾಡಬೇಕು ಅಂದಾಗ ಒಂದೇ ಮಾತಿಗೆ ಗುರುವಿನ ಆದೇಶ ಆಗ್ಯದ, ಇದೇ ಅಧಿವೇಶನ ಇದೇ ಬಜೆಟ್ದಲ್ಲಿ 600 ಕೋಟಿ ಇಟ್ಟು 200 ನಾ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ನುಡಿದಂತೆ ನಡೆದವರು ಯಡಿಯೂರಪ್ಪ ಅವರು. ಮತ್ತು ಸಿದ್ದರಾಮಯ್ಯವ್ರ ಹತ್ತಿರನು ಈ ಸಾಂಸ್ಕೃತಿಕ ನಾಯಕ ನೀವು ಮಾಡ್ರಿ ಅಂತ ತಿಳ್ಕೊಂಡು ಮೊಟ್ಟ ಮೊದಲು ಅದು ಧ್ವನಿ ಎತ್ತಿ ಆ ಸಿದ್ದರಾಮಯ್ಯವ್ರ ಹತ್ತಿರ ಒಂದು ನೂರಾರು ಜನ ಸ್ವಾಮಿಗಳಿಗೆ ವಿದ್ವಾಂಸರಿಗೆ ಕರ್ಕೊಂಡು ಹೋದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಅಪ್ಪವ್ರ ಮಾತಿಗೆ ಅದನ್ನ ಸಾಂಸ್ಕೃತಿಕ ನಾಯಕ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಒಟ್ಟಾರೆ ನಮ್ಮ ನಾಡು, ನಮ್ಮ ರಾಷ್ಟ್ರ ಇದು ಬಸವಣ್ಣವ್ರದ್ದು ನಾಡು ಆಗಬೇಕು, ಅದು ಕಲ್ಯಾಣ ರಾಜ್ಯ ಮತ್ತು ನಿರ್ಮಾಣ ಆಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಅಭಿನಂದನೆಗಳು. ಶರಣು ಶರಣಾರ್ಥಿ.